ಹಾಯ್ ಫ್ರೆಂಡ್ಸ್, ನಾನು ತುಂಬ ದಿನ ಆಯಿತು ವಿಡಿಯೋ ಮಾಡಿ. ಏನಪ್ಪ ವಿಷಯ ಅಂದರೆ, VRW MRW ಅಂತ ಗ್ರಾಮ ಪಂಚಾಯತಿ ನಗರಸಭೆಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರಲ್ಲ, ನಮಗೋಸ್ಕರ ಹ್ಯಾಂಡಿಕ್ಯಾಪಿಗೋಸ್ಕರನೇ ವರ್ಕ್ ಮಾಡ್ತಾ ಇದ್ದಾರಲ್ಲ ಸರ್ಕಾರದಿಂದ, ಅವರು ಗೌರವಧನಕ್ಕೆ ತುಂಬ ದಿನದಿಂದ ಬೇಡಿಕೆ ಇಡ್ತಾಯಿದ್ರು. ಅದು ಇನ್ನೂ ಗೌರವಧನ ಸಿಕ್ಕಿಲ್ಲ. ಅದು ಬೇರೆ ವಿಚಾರ. ಅಂದರೆ ಒಂದು ಸಣ್ಣ ಖುಷಿ ವಿಚಾರ ಅವರಿಗೆ. ಏನಂದರೆ ಅವರಿಗೆ NPS ಅಂದರೆ ಆರೋಗ್ಯ ವಿಮೆ ಅಂತ ಮಾಡ್ತಾಯಿದ್ದಾರೆ. ಸೊ ಅವರು ಸ್ಯಾಲ್ರೀಲಿ ತಿಂಗಳ 100 ರೂಪಾಯಿ ಕಟ್ಟಾಗತ್ತಂತೆ. ಮತ್ತು ಅದು ಅವ್ರ ಗಂಡ, ಮಕ್ಕಳು, ತಂದೆ ತಾಯಿ 5 ಜನಕ್ಕೆ ಸೇರಿದೆ ಅಂತೆ. ಇದೇ ಖುಷಿ ವಿಚಾರ, ಕೇಳಿ ತುಂಬ ಖುಷಿ ಆಯಿತು. ಅವರು ವರ್ಕ್ ಮಾಡ್ತಾಯಿದ್ದಾರೆ ಎಲ್ಲ ಜಿಲ್ಲೆಗಳಲ್ಲೂ. ಅಂದರೆ ಅವರಿಗೊಂದು ಗೌರವಧನ ಸಿಗಬೇಕಾಯಿತು, ಸಿಗ್ತಾಯಿಲ್ಲ. ಅದು ಬೇಜಾರಿನ ಸಂಗತಿ. ಆದರೆ ಈ ವಿಷಯ ಕೇಳಿ ನನಗೆ ಖುಷಿ ಆಯಿತು, ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ತಾಲೂಕು ಪಂಚಾಯತಿಗಳಲ್ಲಿ ಮೀಟಿಂಗ್ ಕರೆದು VRWಗಳಿಗೆ ಅವ್ರ ಡೀಟೇಲ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಏನಪ್ಪ NPS ಯೋಜನೆ ಅಡಿಯಲ್ಲಿ ಫಲಾನುಭವಿಗಳ ದತ್ತಾಂಶವನ್ನು ಸಂಗ್ರಹಿಸಿದ್ದಾರೆ. ದತ್ತಾಂಶ ಅಂದರೆ ಅವ್ರ ವಿವರಣೆನ ಸಂಗ್ರಹಿಸಿದ್ದಾರೆ. ಅದು ಏನಂದರೆ ಅವರು ಯಾವ ಗ್ರಾಮ ಪಂಚಾಯತಿಲಿ ವರ್ಕ್ ಮಾಡ್ತಿದ್ದಾರೆ ಅಂತ, ಮತ್ತು ಉದ್ಯೋಗದ ಹೆಸರು, ಅವ್ರ ಉದ್ಯೋಗಕ್ಕೆ ಸೇರಿ ಎಷ್ಟು ವರ್ಷ ಆಯಿತು ಅಂತ, ಮತ್ತು ಅದರಲ್ಲಿ 5 ಜನಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಫಸ್ಟ್ನೇದು ಉದ್ಯೋಗದ ಅವ್ರ ಪತಿ, ಅವ್ರ ಗಂಡ, ಮತ್ತು ತಂದೆ ತಾಯಿ, ಮತ್ತು ಉದ್ಯೋಗದಲ್ಲಿರೋದು ಅವರಿಗೆ ಮಕ್ಕಳು, ಮತ್ತು ಉದ್ಯೋಗದಲ್ಲಿರೋ ಮನೆಯಲ್ಲಿ ಯಾರಾರು ವಿಚ್ಛೇದಿತರಾಗಿ ವಿಧವೆಯರು ಇದ್ದರೆ ಅವರಿಗೂ ಸಹಿತ ಅವಕಾಶ ಕೊಟ್ಟಿದ್ದಾರೆ. ಅದು ಚೆನ್ನಾಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗೆ ಇಂಪ್ಲಿಮೆಂಟ್ ಆಗುತ್ತೆ ಅಂತ. ಆದರೂ ಏನು ಡೀಟೇಲ್ ಕಲೆಕ್ಟ್ ಮಾಡಿದ್ದಾರೆ ಅಂತಾದರೂ ಫೋಟೋನ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.